ವಿರೋಧ ಪಕ್ಷಗಳು ಹುಚ್ಚುಚ್ಚುವಾಗಿ ಯಾರು ಹರೀಶ್ ಪೂಂಜಾ ಹೇಳಿದಂಥ ಸ್ಟೇಟ್ಮೆಂಟನ್ನು ಅದನ್ನು ರಿಪೀಟ್ ಮಾಡಿದಂಥ ಮಹೇಶ್ ಶೆಟ್ಟಿ ಅವರ ಕುತ್ತಿಗೆ ಕಟ್ಟಕ್ಕೆ ಹೋಗಿ ಅವ್ರು ಭಂಗ ಎದ್ದೋಗಿದ್ದಾರೆ. ಅದೇ ವಿಡಿಯೋನ ಇಟ್ಕೊಂಡು ಒಬ್ಬ ಡೆಪ್ಯೂಟಿ CM ಕೂಡ ಭಂಗ ಎದ್ದೋಗಿದ್ದಾರೆ. ಅದೇ ಡೆಪ್ಯೂಟಿ CM ಡಬ್ಬಾ ಅಂತೇಳಿ ಜೊತೆಗೆ ಇವರ ಕೊಲೀಗ್ ಪಾರ್ಟ್ನರ್ ಏನಿದ್ದಾರೆ, ಏನೋ I think cabinet colleague partner Lakshmi Hebbalkar ಧ್ವನಿಗೂಡಿಸ್ತಾರೆ. ಇದು ಕೂಡ ಎಸ್ ಇಂಟೆಲಿಜೆನ್ಸಿ ರಿಪೋರ್ಟ್ ಇದೆ. ಯಾವ ಇಂಟೆಲಿಜೆನ್ಸಿ ರಿಪೋರ್ಟ್ ಇದೆ? ಯಾರೋ DK Shivakumar ಬಳಿ ಇಂಟೆಲಿಜೆನ್ಸ್ ಇವ್ರು ಮೇಂಟೈನ್ ಮಾಡ್ತಾರೆ, ಹೋಮ್ ಮಿನಿಸ್ಟರ್ ಮೇಂಟೈನ್ ಮಾಡ್ತಾರೆ ಆಸ್ ಪರ್ ಪ್ರೋಟೋಕಾಲು. ಅಕಸ್ಮಾತ್ ರಿಪೋರ್ಟ್ ಇದ್ರು ಯಾರು ಕೊಡ್ಬೇಕಾಗಿರೋದು? ಹಂಗಾರೆ ಇದರ್ they are ಏನೋ I think home ಮಿನಿಸ್ಟ್ರಿಗೆ ಕೆಲಸ ಮಾಡಕ್ಕೆ ಬಿಡ್ತಾ ಇಲ್ಲ, ಅಥವಾ ಎಂಟೈರ್ ಪೊಲೀಸ್ ಡಿಪಾರ್ಟ್ಮೆಂಟ್ನ ಇಂಡೈರೆಕ್ಟ್ ಆಗಿ DK Shivakumar handle ಮಾಡ್ತಾ ಇದ್ದಾರಾ ಮಿಸ್ಗೈಡ್ ಮಾಡಲಿಕ್ಕೆ? ಈಗ ಇಂಟೆಲಿಜೆನ್ಸ್ ರಿಪೋರ್ಟ್ ಇದ್ರೆ let them present it, sealed ಕವರಲ್ಲಿ speaker ಮುಂದೆ ಪ್ರೆಸೆಂಟ್ ಮಾಡಲಿ, ಡಿಬೇಟ್ ಆಗಲಿ ಅದ್ರ ಮುಂದೆ. ಅಲ್ಲ ಸರ್, ಈಗ ಆಪೋಸಿಷನ್ ಕೆಲಸನ ಒಬ್ಬ ಕಾಂಗ್ರೆಸ್ಸಲ್ಲಿ ಕೂತ್ಕೊಂಡು ಒಬ್ಬ DK Shivakumar, ಒಬ್ಬ ಲಕ್ಷ್ಮೀ ಹೆಬ್ಬಾಳ್ಕರ್, ಒಬ್ಬ ದಿನೇಶ್ ಗುಂಡೂರಾವು, ಒಬ್ಬ ಹೋಮ್ ಮಿನಿಸ್ಟರ್ ಸಹ ಹೇಳಿದ್ದಾರೆ ಡಬ್ಬ ಇದು ಅಂತ. ಮತ್ತು ಅದೇ ಹೋಮ್ ಮಿನಿಸ್ಟ್ರು ಪ್ರಸ್ತಾಪ ಮಾಡಿದ್ದಾರೆ, ಮಾಧ್ಯಮದಲ್ಲಿ ಬರ್ತಾ ಇರೋಂಥದ್ದು ಎಲ್ಲ ಸುಳ್ಳು, ಇದರಲ್ಲಿ ಸತ್ಯ ಇದೆ. ಸತ್ಯ ಇದ್ರದಕ್ಕೋಸ್ಕರ ಅಲ್ವಾ ಸರ್ SIT ಇನ್ನೂ ಜೀವಂತವಾಗಿರೋದು? ಅಥವಾ they would winded up SIT yesterday itself ಅಲ್ವಾ ಸರ್? ಈ ಪ್ರಕರಣದಲ್ಲಿ ಪಾಪ ನಮ್ಮ ಸಿದ್ದರಾಮಯ್ಯನವರ ಮೌನವನ್ನು ಅದೇ ಪಕ್ಷದಲ್ಲಿರುವಂಥ ವ್ಯಕ್ತಿಗಳು ತುಂಬ I think they are taking a disadvantages ಅಂತ ಹೇಳ್ಬೋದು. ಎಸ್ಪೆಷಲಿ DK Shivakumar ಒಂದು ಕಾಲು ಕಾಂಗ್ರೆಸ್ಸಲ್ಲಿ, ಇನ್ನೊಂದು ಕಾಲು BJPಲಿ ಇಟ್ಕೊಂಡು ಮುಂದೆ ನಾನು CM ಆಗ ಸರ್, ಒನ್ ಪಾಯಿಂಟ್ ಅಜೆಂಡಾ DK ಶಿವಕುಮಾರ್ದು, ನಾನು CM ಆಗಬೇಕು. ಅದು BJPಲಿ ಆದರೂ ಸರಿ, ಅದು ಕಾಂಗ್ರೆಸ್ಸಲ್ಲಾದರೂ ಸರಿ. ಕಾಂಗ್ರೆಸ್ಸಲ್ಲಿ ಆಗಲ್ಲ ಅಂತ ಗೊತ್ತಾಗ್ಬಿಟ್ಟಿದೆ ಅವ್ರಿಗೆ. BJP ಜೊತೆ ವಿಜಯ್ ಜೊತೆ ಸೇರ್ಕೊಂಡು ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಆಮೇಲೆ ಧರ್ಮಸ್ಥಳಕ್ಕೆ ವಿಜಯನ, ವಿಶ್ವನ, MLAಗಳನ್ನ, OT ರವಿನ ಕಳಿಸಿದ್ದು ಕೂಡ ಏನೋ DK Shivakumar ಅಂತ ಆರೋಪ ಇದೆ. ಅದನ್ನು ಸ್ಪಷ್ಟಪಡಿಸ್ಬೇಕು. ಇವರ ಮಾತುಗಳನ್ನ ನೋಡಿದಾಗ BJP ಜೊತೆ ಕೈ ಸೋಟ್ಕೊಂಡು ಇದನ್ನೆಲ್ಲ ಏನು ಸರ್ಕಾರ ಬೀಳ್ಸಕ್ಕೆ ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಧರ್ಮಸ್ಥಳ ಇಶ್ಯೂನ DK Shivakumar ನೋಡಿ ಸರ್ ಎಷ್ಟು ಜಾಲಿಯಾಗಿದ್ದಾರೆ ಅಂತಂದ್ರೆ, ಆ ಹೆಬ್ಬಾಳ ಫ್ಲೈಓವರ್ ಓಪನಿಂಗ್ಗೆ ಬರ್ತಾರೆ, ಅದು ಸೋಮವಾರ ಫಿಕ್ಸ್ ಮಾಡ್ತಾರೆ. ಜನ ಓಡಾಡೋಂಥ ಸಮಯದಲ್ಲಿ ಸರ್ಕಾರ ಏನೋ ಬ್ಲಾಕನ್ನು ಮಾಡ್ತಾರೆ. ಆ್ಯಂಡ್ ಸೆಷನ್ ನಡೀತಾ ಇದೆ, ಸೀರಿಯಸ್ನೆಸ್ ಇಲ್ಲ. ಈ ಅಪ್ಪ ಅಂಬರೀಷ್ ಓಡಿಸ್ದಂಗೆ ಏನೋ ಅಂಬಿ ನಿಂಗೆ ವಯಸ್ಸಾಯ್ತು ಅಲ್ಲಿ ಅಂಬರೀಷ್ ಓಡಿಸ್ತಾನೆ ಸಿಗ್ನಲ್, ಆ ಜಾವಾನ ಓಡಿಸ್ಕೊಂಡು ಜಾವಾಗೆ ಅದು ರೆಕಾರ್ಡ್ಸ್ ಇದೆಯಾ? ಅಲ್ಲ ಏನು ಮೆಸೇಜ್ ಕೊಡ್ತಾ ಇದ್ದಾರೆ ಅಂತ ಏನೋ RTO ನಿಜವಾಗ್ಲೂ ಅದಕ್ಕೆ ಅಪ್ರೂವಲ್ ಕೊಟ್ಟಿದ್ಯಾ ಆ ಜಾವಾಗಳಿಗೆಲ್ಲ? ಅದು ಪ್ರಶ್ನೆ ಆಗುತ್ತೆ. ಇವ್ರುಗಳು ಏನು ಸರ್, ಇವರು ಶೋ ಆಫ್ ಮಾಡೋಕ್ಕೋಸ್ಕರ ಇವ್ರು ಮಾಡ್ತಾ ಇದ್ದಾರಾ? ಸೀರಿಯಸ್ನೆಸ್ ಇಲ್ಲ. ಗೌರ್ಮೆಂಟ್ ನಡೆಸಬೇಕಾದಂಥ ಡೆಪ್ಯೂಟಿ CM ಬೆಳಗ್ಗೆ ಹೊತ್ತು ಜಾವ ಓಡಿಸ್ತಾರೆ, ಮಧ್ಯಾಹ್ನ ಹೊತ್ತು ಜಾಲಿ ಮಾತಾಡ್ತಾರೆ, ಮಾಧ್ಯಮದ ಮುಂದೆ ಸುಳ್ಳು ವಿಡಿಯೋನ ತೋರಿಸ್ತಾರೆ, ಸಾಯಂಕಾಲ ಯಾರ್ದೋ ಮದುವೆನಲ್ಲಿ ಒಳ್ಳೊಳ್ಳೆ ಐಷಾರಾಮಿಯಾಗಿ ನಗು ನಕ್ಕೊಂಡು ಬರ್ತಾರೆ. ಸರ್ ಇವ್ರಿಗೆ ನೋವಿಲ್ವಾ? ಬೆಲೆ ಏರಿಕೆ ಆಗಿದೆ ಕರ್ನಾಟಕದಲ್ಲಿ ಸರ್, ಏನೋ ಬರ ಬಂದಿದೆ, ಮಳೆ ಬಿದ್ದು ಬರ ಬಂದಿದೆ, ಬೆಳೆ ಎಲ್ಲ ಹಾಳಾಗೋಗಿದೆ ಸರ್, ಜನರ ಬಳಿ ಎಂಪ್ಲಾಯ್ಮೆಂಟ್ ಇಲ್ಲ ಸರ್. ಇಷ್ಟೆಲ್ಲ ನೋವು ಇರ್ಬೇಕಾದ್ರೆ ಸಾಯಂಕಾಲ ಹೋಗಿ ಫೋರ್ಸ್ ಕೊಡೋದು, ಬೆಳಗ್ಗೆ ಹೊತ್ತು ಜಾವ ಓಡಿಸೋದು, ಮಾಧ್ಯಮದ ಮುಂದೆ ಯಾವುದೋ ಸುಳ್ಳು ರಿಪೋರ್ಟ್ ಇಟ್ಕೊಂಡು ಹೇಳೋದು, ಜೊತೆಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಈ ಅಪ್ಪನಿಗೆ ಸಪೋರ್ಟ್ ಆಗಲಿ ಅಂತ ಅವ್ರ ಕೈಲಿ ಸ್ಟೇಟ್ಮೆಂಟ್ ಕೊಡ್ಸೋದು, ಹೋಮ್ ಮಿನಿಸ್ಟರ್ ಕೆಲಸ ಮಾಡ್ತಾರೆ ಸರ್. ನಮ್ಮ ಪ್ರಶ್ನೆ ಏನಪ್ಪ ಅಂತಂದ್ರೆ, ಇವ್ರ ಮನಸ್ಸಲ್ಲಿ ಕಾಂಗ್ರೆಸ್ ಸರ್ಕಾರನ ಬೀಳಿಸ್ಬೇಕು ಅಂತ ಮನಗಟ್ಟಾಗಿದೆಯಾ DK Shivakumar ಅವರೇ ಹೇಳ್ಬೇಕಾಗಿದೆ ಸರ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.